ಆ, ಖುಷಿ ಆಗುತ್ತೆ, ಯಾಕಂದರೆ ಜೈ ಭೀಮ್ ಅನ್ನೋದು ಚಿಕ್ಕ ಒಂದು ಮೂವಿ ಅಲ್ಲ, ಒಂದು ದೊಡ್ಡ ಮಟ್ಟದ ಮೂವಿ ಅಂತಲೇ ಹೇಳ್ಬೋದು. ಆ್ಯಂಡ್ ಒಂದು ದೊಡ್ಡ ಮಟ್ಟದ ಆ, ಗೆಲುವನ್ನು ಕಂಡಿರುವಂತಹ ಮೂವಿ. ಅದಕ್ಕೆ ನಮ್ಮನ್ನ ಕಂಪೇರ್ ಮಾಡಿ ಹೇಳ್ತಾರೆ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ.
ಒಬ್ಬ ಟೀಮ್ ನಟಿಯಾಗಿ, ಸೊ ಪುಷ್ಪ ಟು ಸಿನಿಮಾ ಇಂದ ಸ್ವಲ್ಪ ಥಿಯೇಟರ್ ಪ್ರಾಬ್ಲಮ್ಸ್ ಆಗಿದೆ. ಸೊ ಅದನ್ನು ನೀವು ಹೇಗೆ ಏನು?
ಆ, ಅದು ಕೂಡ ಒಂದು ದೊಡ್ಡ ಮಟ್ಟದ ಮೂವಿ. ನಾವು ಕಲಾವಿದರಾಗಿ ಯಾವ ಮೂವಿಗೂ ಅದು ಹಾಗೆ ಇದು ಹೀಗೆ ಅಂತ ಹೇಳಬಾರ್ದು. ಬಟ್ ಅವರ ಪ್ರಯತ್ನ ಅವ್ರು ಮಾಡಿದ್ದಾರೆ, ಆ, ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ. ಥಿಯೇಟ್ರ್ಗಳ ಪ್ರಾಬ್ಲಮ್ ಆಗಿರ್ಬೋದು. ಇವತ್ತಿನ ಈ ಒಂದು ರಿವ್ಯೂಸನ್ನು ನೋಡಿ ಖಂಡಿತವಾಗ್ಲೂ ಎಲ್ಲರೂ ಕೂಡ ನಮ್ಮ ಮೂವಿಯನ್ನು ನೋಡ್ತಾರೆ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ಥಿಯೇಟ್ರ್ ಫುಲ್ ಆಗೋದ್ರಲ್ಲಿ ಡೌಟೇ ಇಲ್ಲ ನಮ್ಮ ಮೂವಿ. ಇವತ್ತೇ ನೀವು ನೋಡಿರ್ಬೋದು, ಥಿಯೇಟ್ರ್ ಫುಲ್ ಜನ ಇದ್ರು ಫಸ್ಟ್ ಡೇ ಫಸ್ಟ್ ಶೋಗೆ. ಹಾಗಿರುವಾಗ ನಮ್ಮ ಮೂವಿಯ ರಿವ್ಯೂಸನ್ನು ನೋಡಿ, ಆ, ನಮ್ಮ ಮೂವಿ ಈಗ ನೋಡಿ ಹೇಳಿರುವವರು ತುಂಬಾನೇ ಹೇಳಿದ್ದಾರೆ. ಸೊ ಈ ರಿವ್ಯೂವನ್ನು ನೋಡಿ ಥಿಯೇಟ್ರ್ ಫುಲ್ ಆಗೋದ್ರಲ್ಲಿ ಡೌಟೇ ಇಲ್ಲ.